ಅತ್ತೆ, ಏನೋ ಐಡಿಯಾ ಮಾಡ್ತೀನಿ ಅಂದ್ರಲ್ಲ, ಏನತ್ತೆ ಅದು? ಕಣಮ್ಮ, ಮಾಡ್ಲೇಬೇಕಲ್ಲ, ಇಲ್ಲಾಂದ್ರೆ ಈ ನಮ್ಮಕ್ಕ ಬುದ್ಧಿ ಕಲಿಯಲ್ಲ, ಸುಮ್ಮನೆ ಈ ಸಂಸಾರ ಹಾಳಾಗೋಗ್ಬಿಡುತ್ತೆ. ಹೌದು ಅತ್ತೆ, ನೀವು ಹೇಳೋದು ನಿಜಾನೇ. ಹ್ಞೂ, ಏನಾನ ಮಾಡಿ ಇವ್ರ ಅತ್ತೆ ಸೊಸೆನ ಒಂದ್ ಮಾಡ್ಬೇಕು, ಇಲ್ಲಾಂದ್ರೆ ಈ ಮನೆನೇ ಹಾಳಾಗುತ್ತೆ. ಈಗ ನಾನು ಏನ್ ಮಾಡ್ತೀನಿ ಅಂದ್ರೆ, ಇಲ್ಲಿ ಒಂಚೂರು ಎಣ್ಣೆ ಚೆಲ್ಲನ, ನಮ್ಮಕ್ಕ ಅದ್ರ ಮೇಲೆ ಜಾರ್ ಬೀಳ್ತಾಳೆ. ಆಮೇಲಿಂದ ಮಗಳಿಗೆ ಫೋನ್ ಮಾಡೋಣ, ಅವಳ ಮುಂದೆನೆ ಸ್ಪೀಕರ್ ಆನ್ ಮಾಡೋಣ. ಅವಾಗ ಅವಳು ಏನ್ ಮಾಡ್ತಾ ಇರ್ತಾಳೆ ಅಂತ ಗೊತ್ತಾಗುತ್ತೆ. ವೀಣಾ ಹೆಂಗಿದ್ರು ಮನೇಲಿಲ್ಲ, ಒಂದೇನೋ ಹುಷಾರಿಲ್ಲ ಅಂತ ಹಾಸ್ಪಿಟ್ಲ್ಗೆ ಹೋಗೋಳೆ. ಅವಳಿಗೂ ಮಾಡೋಣ, ಮಗಳಿಗೂ ಮಾಡೋಣ, ಅವಾಗ ಗೊತ್ತಾಗುತ್ತೆ ಮಗಳು ಯಾವ ಥರ ಉತ್ತರ ಕೊಡ್ತಾಳೆ, ಸೊಸೆ ಯಾವ ಥರ ಉತ್ತರ ಕೊಡ್ತಾಳೆ ಅಂತ. ನೋಡೋಣ, ಅದರಿಂದ ಆದ್ರೂ ನಮ್ಮ ಅಕ್ಕನ ಮನಸ್ಸು ಚೇಂಜ್ ಆಗುತ್ತೇನೋ. ಅಬ್ಬಾ, ಒಳ್ಳೆ ಐಡಿಯಾ ಅತ್ತೆ. ಹೌದು, ಅತ್ತೆ ಎಲ್ಲೋದ್ರು? ಅವಳು ಇಲ್ಲೇ ಎಲ್ಲೋ ಹೋಗೋಳೆ. ಬರ್ತಾಳೆ. ಅವಳು ಬರೋ ಟೈಮಿಗೆ ಎಣ್ಣೆ ತಗೊಬಂದು ಇಲ್ಲಿ ದಾರಿಲಿ ಹಾಕ್ಬಿಡೋಣ. ಅವಳು ಕರೆಕ್ಟಾಗಿ ಎಲ್ಲಿ ಬರ್ತಾಳೆ ಅಲ್ಲೇ ಹಾಕ್ಬೇಕು. ಹ್ಞೂ, ಯಾಕಂದ್ರೆ ಅವಳು ಜಾರ್ ಬೀಳ್ಬೇಕಲ್ಲ. ಅತ್ತೆ ಅಕಸ್ಮಾತ್ ಏನಾದ್ರೂ ಸೊಂಟ ಗಿಂಟ ಮುರಿದೋದ್ರೆ ಏನ್ ಮಾಡೋದತ್ತೆ? ಅಯ್ಯೋ, ಹಂಗಾದ್ರೆ ಸುಮ್ಮನೆ ಒಳ್ಳೇದು, ಸುಮ್ಮನೆ ಇರು. ಅವಾಗಾದ್ರೂ ಅವಳಿಗೆ ಬುದ್ಧಿ ಬರುತ್ತೆ, ಅವಾಗ ಗೊತ್ತಾಗುತ್ತೆ ಅವಳು ನಮ್ಮ ಮಗಳು ನೋಡ್ತಾಳ ಸೊಸೆ ನೋಡ್ತಾಳ ಅಂತ. ಆಮೇಲೆ ಏನಾದ್ರೂ ನಾವೇ ಹಿಂಗೆಲ್ಲ ಮಾಡಿದೀವಿ ಅಂದ್ರೆ ಏನತ್ತೆ ಕತೆ? ಏ, ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡೆ. ಸತ್ಯ ಗೊತ್ತಾದ್ಮೇಲೆ ನಾವು ಮಾಡಿದ್ನ ಒಳ್ಳೇದೇ ಅನ್ಸುತ್ತೆ ಅವಳಿಗೆ. ನೋಡೋಣ, ಇದೊಂದು ಪ್ರಯತ್ನ ಪಡೋಣ. ಸರಿ ಅತ್ತೆ, ಆಯ್ತು, ಎಣ್ಣೆ ತಗೊಂಬರ್ಲಾ? ಹ್ಞೂ ಸರಿ, ಹೋಗಿ ತಗೊಂಬ. ಅತ್ತೆ ತಗೊಳ್ಳಿ ಅತ್ತೆ ಎಣ್ಣೆ. ಇಷ್ಟೇ ಇಷ್ಟು ತಂದಿದ್ಯಲ್ಲೇ? ಏ ಸಾಕ್ ತಗೊಳ್ಳಿ ಅತ್ತೆ. ಹಾ, ಅವಳು ಆ ಕಡೆ ಬರ್ತಾವಳೆ, ನಾನು ಇಲ್ಲಿ ಚೆಲ್ಲಿರ್ತೀನಿ, ನೀನ್ ಆ ಕಡೆ ಇರು. ಅವಳು ಜಾರ್ ಬಿದ್ಮೇಲೆ ಇಬ್ರು ಓಡ್ ಬರೋಣ. ಹಾ ಸರಿ ಅತ್ತೆ, ಆಯ್ತು. ಏನೋ ಅತ್ತೆ, ಇವ್ರು ಒಂಚೂರು ಅತ್ತೆ ಸೊಸೆ ಸರಿ ಆಗ್ಬಿಟ್ರೆ ಸಾಕಾಗೈತೆ ನೋಡಿ. ಸರಿ ಆಗ್ತಾರೆ, ಸುಮ್ಮನೆ ಇರು, ನಾನು ಮಾಡೇ ಇರೋ ಐಡಿಯಾ ಅಂತದ್ದು. ಸರಿ ಸರಿ ನಡಿ, ಅವಳು ಬರ್ತಾವಳೆ, ನಾವು ಆ ಕಡೆ ಇರೋಣ. ಹಾ ಸರಿ ಅತ್ತೆ, ಆಯ್ತು. ಪಾಪ ನನ್ನ ಮಗಳು ಏನ್ ಮಾಡ್ಕೊಂಡವಳು ಏನೋ, ಒಂದ್ ಫೋನ್ ಇಲ್ಲ ಏನಿಲ್ಲ. ಏನ್ ಮಾಡೋದು, ನನ್ನ ತಂಗಿ ಬಂದ್ಬಿಟ್ಟು ಎಲ್ಲ ಗಬ್ಬ ಬಿಡಿಸ್ಬಿಟ್ಲು. ಇರ್ಲಿ ಇರ್ಲಿ, ಒಂದ್ ಫೋನ್ ಮಾಡಿ ನೋಡೋಣ ಏನ್ ಮಾಡ್ಕೊಂಡ್ಲು ಅಂತ. ಅಯ್ಯಯ್ಯಪ್ಪೋ ದೇವ್ರೇ, ಶಿವನೇ ಸತ್ನಲ್ಲಪ್ಪೋ. ಅಯ್ಯೋ, ಯಾರೋ ಆಳದವ್ರು ಬಂದ್ಬಿಟ್ಟು ದಾರಿನಾಗ ಏನೋ ಚೆಲ್ಬಿಟ್ಟವ್ರಲ್ಲ, ಇನ್ ಯಾರ್ದಿ ಕೆಲ್ಸ? ನನ್ ಸೊಸೆ ಅನ್ಸ್ಕೊಂಡಿರೋಳ್ದೆ ಆಗಿರ್ತೈತೆ. ಹಾಳದೋಳು ಹಾಳದೋಳು, ನನ್ ಸಾಯ್ಸಕ್ಕೆ ನಿಂತವಳೆ ಅನ್ಸ್ತೈತೆ. ಅಯ್ಯೋ, ಯಾರು ಇಲ್ಲೇನಪ್ಪ, ನನ್ ಬಿದೋಗಿದ್ದೀನಿ, ಎತ್ ಬರ್ರಪ್ಪೋ. ಅಯ್ಯೋ ಅಕ್ಕ ಅಕ್ಕ ಬಿದೋಗಿದ್ಯಲ್ಲೇ. ಅಯ್ಯೋ ಅತ್ತೆ, ಏನಾಯ್ತತ್ತೆ, ಯಾಕತ್ತೆ ಬಿದೋದ್ರಿ? ಅಯ್ಯೋ ನಿಮ್ ಪಾಸ್ಕುಲ, ಬರೀ ಮಾತಾಡ್ಕೊಂಡೆ ನಿಂತ್ಕೊಂಡಿದ್ರೆ, ಎತ್ ಬರ್ರೇ. ತಾಳು ತಾಳು, ಬಂದೆ ತಾಳು. ಎದಳೆ ಅಕ್ಕ ಎದಳೆ, ಇದ್ಯಾಕೆಲ್ಲ ಅಕ್ಕ ಹಿಂಗ್ ಬಿದ್ದೋದೆ? ಅಯ್ಯೋ ಅಯ್ಯೋ ಅಯ್ಯಯ್ಯಪ್ಪೋ, ನನ್ನ ಕಷ್ಟ ಯಾರಿಗೆ ಹೇಳಪ್ಪೋ, ನನ್ನ ಕಷ್ಟ ಕೇಳಕ್ ಯಾರವ್ರೆ? ಮಗನ ಸೊಸೆನ ಯಾರವ್ರೆ? ಹಾಳಾದ್ ಲೌಡಿ ಹಾಳಾದ್ ಲೌಡಿ ಸೊಸೆ ಅನ್ಸ್ಕೊಂಡವಳು ದಾರಿನಾಗ ಉದ್ದಕ್ಕೂ ನಾನು ಬೀಳ್ಲಿ ಅಂತ ಎಣ್ಣೆ ಚೆಲ್ಬಿಟ್ಟವಳೆ. ಸೊಂಟಿಗಿಂತ ಮೂಳೆ ಮುರ್ಕೊಂಡ್ ಹೋಗೈತೋ ಏನೋ, ಸೊಂಟ. ಅಯ್ಯೋ ನಿನ್ನ ಪಾಪ, ಅವಳೆ ಯಾಕೆ ಹಂಗ್ ಮಾಡಕ್ ಬರ್ತಾಳೆ ಅಕ್ಕ? ಲೇ, ನಿನ್ ಬಾಯಿ ಮುಚ್ಕೊಂಡಿರ, ನಿಂಗೆ ಏನನ್ನು ಗೊತ್ತು, ನನ್ನ ಪಾಡ್ ನನ್ಕ. ಅಯ್ಯೋ, ಯಾರ ನನ್ನ ಮಗಳಿಗೆ ಫೋನ್ ಮಾಡ್ರಪ್ಪೋ, ನನ್ನ ಮಗಳು ಬಂದು ನನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾಳೆ. ಏ ಅಕ್ಕ, ನಿನ್ ಸೊಸೆಗೆ ಫೋನ್ ಮಾಡ್ತೀನಿ ಬಿಡು, ನಿನ್ ಮಗಳು ಎಲ್ಲಿಂದ ಬರ್ತಾಳೆ ಅಲ್ಲಿಂದ. ಅಯ್ಯೋ ನಿಂಗ್ ಗೊತ್ತಿಲ್ಲ ಇನ್ನು ಅವಳ ಬುದ್ಧಿ, ನನ್ ಸಾಯ್ಲಿ ಅಂತಾನೆ ಕಾಯ್ಕೊಂಡ್ ಕೂತಿರಂಗ ಅವಳೆ. ಹೋಗಿ ಹೋಗಿ ಅವಳಗ್ ಫೋನ್ ಮಾಡ್ತೀನಿ ಅಂತೀಯಲ್ಲ, ನನ್ ಮಗಳಿಗೆ ಫೋನ್ ಮಾಡಿ, ನಿನ್ ಪುಣ್ಯ ಬರ್ತೈತೆ. ಅಲ್ಲ, ನಿನ್ ಮಗಳಿಗೆ ಫೋನ್ ಮಾಡ್ತೀನಿ ಇರು.
ಯಾರು ಧನಲಕ್ಷ್ಮಿ ಮಾತಾಡ್ತಿರೋದು? ಹೌದು, ಧನಲಕ್ಷ್ಮಿನ ಮಾತಾಡ್ತಾ ಇರೋದು. ನಾನು ಕಣೆ ಧನಲಕ್ಷ್ಮಿ, ನಿಮ್ ಚಿಕ್ಕಿ. ಹಾ ಹೇಳಿ ಚಿಕ್ಕಿ, ಗೊತ್ತಾಯ್ತು. ಈಗ ಸ್ಪೀಕರ್ ಕೊಟ್ಬಿಡ್ತೀನಿ. ಅದು ನಿಮ್ಮಮ್ಮ. ಹಾ, ನಮ್ಮಮ್ಮ ಕರ್ಕೊಂಡು ಹೋಗ್ಬೇಕಾದ್ರೆ ಜಾರ್ ಬಿದ್ಬಿಟ್ಟು ಸೊಂಟ ಮುರ್ಕೊಂಡ್ಬಿಟ್ಟವಳೆ. ಇಲ್ಲಿ ಅಡ್ಮಿಟ್ ಮಾಡ್ಕೊಂಡಿದೀವಿ, ಎಲ್ಲ ಮಲಗಿತ್ತವೆ ಆಗ್ತೈತೆ. ಒಂಚೂರು ಬಂದ್ ನೋಡ್ತೀಯಾ? ಏನೋ ನಮ್ಮಮ್ಮ ಸೊಂಟ ಮುರ್ಕೊಂಡ್ಬಿಟ್ಟವಳ? ಹ್ಞೂ ಕಣೆ, ನೋಡೋರಿಲ್ಲ ಮಾಡೋರಿಲ್ಲ, ಸೊಂಟ ಮುರ್ಕೊಂಡು ಎದ್ದು ಓಡಾಡಕ್ಕೂ ಆಗ್ತಾ ಇಲ್ಲ, ಎಲ್ಲ ಒಂದೇ ತಗ ಮಾಡ್ಕೊಂತವಳೆ. ಒಂಚೂರು ನೀನ್ ಬಂದಿದ್ರೆ ಚೆನ್ನಾಗಿರೋದು. ಹಾ, ನಾನ್ ಯಾಕೆ ಬರ್ಲಿ, ಅವ್ರ ಮಗ ಸೊಸೆ ಇಲ್ವಾ ನೋಡ್ಕೊಂತಾರೆ. ಅಯ್ಯೋ ಶಿವನೇ, ನಿಮ್ಮ ಅಮ್ಮ ನಿನ್ ಪರ ನಿನ್ ಗಂಡನ್ ಪರ ವಯಸ್ಸಿ ವಯಸ್ಸಿ ನಿನ್ ಮಗ ಸೊಸೆ ಅನ್ನನ್ನೇ ದೂರ ಇಕ್ಕವಳೆ. ಇನ್ ಇವಾಗ ಬಂದ್ಬಿಟ್ಟು ಅವಳು ನೋಡು ಅಂದ್ರೆ ಏನ್ ನೋಡ್ತಾಳೆ ಹೇಳು? ಅದು ಅಲ್ದೆ ಕಾಸ್ ಬೇರೆ ಬೇಕಾಗೈತೆ, ಒಂದ್ 2 ಲಕ್ಷ. ಅದೇನೋ ಬೆನ್ನು ಮೂಳೆ ಮುರಿದೋಗ್ಬಿಟ್ಟೈತಂತೆ. ಅಯ್ಯೋ ಇವಳು ಇವಳೆ ನಿಂಗೆ ಹೇಳ್ತಾಳೆ. ಹಂಗೆ ಬರ್ತಾ ಒಂದ್ 2 ಲಕ್ಷ ಕಾಸ್ ತಕೊಂಬ ಆಯ್ತಾ? ಏನೋ 2 ಲಕ್ಷ ಕಾಸ? ನಾನೇನ್ ದುಡ್ಡು ಪ್ರಿಂಟ್ ಹೊಡಿತೀನಿ. ಮತ್ತೆ ನಿಮ್ಮ ಅಮ್ಮನ್ ನಿನ್ನೆ ಅಲ್ಲೇ ನೋಡ್ಕೊಂಡಿರೋದು, ಮತ್ ನೀನ್ ಯಾರು ನೋಡ್ಕೊಂಡೆ, ನಿನ್ ಯಾರು ನೋಡ್ಕೊಂತಾರೆ? ನಮ್ಮ ಅಮ್ಮನ್ ನಾನ್ ನೋಡ್ಕೊಂಡವಳೆ ಅಂತ ಏನಾರ ನಿಮ್ಮ ಹತ್ರ ಸಾಕ್ಷಿ ಐತೆ ಚಿಕ್ಕಿ? ಮತ್ ನಿಮ್ಮ ಅಮ್ಮನ್ನ ನಿನ್ ಪರ ಅಷ್ಟೊಂದ್ ವಯಸ್ಕೊಂಡ್ ಮಾತಾಡ್ತಾ ಇದ್ಲು. ಅಯ್ಯೋ ಅದ ಅಮ್ಮಂದರ್ದು ಮಾತಾಡ್ತಾ ಇದ್ಲು, ಅದಕ್ಕೆ ನಾನೇನ್ ಮಾಡೋಣ? ನೋಡ್ ಚಿಕ್ಕಿ, ನಂಗೆ ಇವಾಗೆಲ್ಲ ಬರಕ್ ಟೈಮ್ ಇಲ್ಲ, ನನ್ ಮಗನ್ ಸ್ಕೂಲ್ ಹಾಳಾಗ್ತೈತಿ. ಅದು ಅಲ್ದೆ ನನ್ನ ಹತ್ರ ಕಾಸು ಇಲ್ಲ. 2 ಲಕ್ಷಕ್ಕೆ ಹೋದ್ರಿ ನನ್ನ ಹತ್ರ ನಯಾ ಪೈಸಾನೂ ಇಲ್ಲ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾರನ್ನ ನೋಡ್ಕೊಂಡ್ಲಿ, ಹೆಂಗನ ಮಾಡ್ಕೊಂಡ್ಲಿ, ನನಗ್ ಮಾತ್ರ ಯಾರು ಫೋನ್ ಮಾಡ್ಬೇಡ್ರಿ. ಮಡಗ್ತೀನಿ ಫೋನ್ನ. ಅಯ್ಯೋ ಇವಳು ನಿಂಗ್ ಮಾತಾಡ್ಬಿಟ್ಲು. <laughs> ನೋಡ್ದೆನಕ್ಕ ನಿನ್ ಮಗಳು ಹೆಂಗ್ ಉತ್ತರ ಕೊಟ್ಲು? ಇದೇ ನಿನ್ನ ಮಗಳ ಬುದ್ಧಿ. ಇದನ್ನ ನಾವ್ ಹೇಳಿದ್ರು ನಿಂಗ್ ತಲೆಗ್ ಹೋಗಿಲ್ಲಲ್ಲ, ಕೇಳಿಸ್ಕೊಂಡ? ತಡಿ ಹಂಗೆ ಇರು, ನಿನ್ ಸೊಸೆಗ್ ಫೋನ್ ಮಾಡ್ತೀನಿ, ಅವಳೇನ್ ಹೇಳ್ತಾಳೆ ಕೇಳೋಣ. ಹಲೋ ವೀಣಾ, ಎಲ್ಲಿದ್ಯಮ್ಮ? ಅದು ಅತ್ತೆ, ನಾವು ಹೊರಗಡೆ ಬಂದಿದ್ವಲ್ಲ, ಇನ್ನೇನ್ ಮನೆ ಹತ್ರ ಬರ್ತಾ ಇದ್ವಿ. ಓ ಹೌದಾ, ನಿಮ್ಮ ಅತ್ತೆ ಇಲ್ಲಿ ಯಾರೋ ಎಣ್ಣೆ ಚೆಲ್ಲಿದ್ರೇನೋ ಕಾಲ್ ಜಾರ್ ಬಿದ್ಬಿಟ್ಟು ಸೊಂಟ ಮುರ್ಕೊಂಡ್ಬಿಟ್ಟವ್ರೆ. ಇಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಂಡಿದೀವಿ. ಎದ್ದು ಓಡಾಡಕ್ಕೂ ಆತ ಇಲ್ಲ ಮಾಡ್ ಕೈಯಲ್ಲಿ. ಅಯ್ಯೋ ಅತ್ತೆ, ಏನ್ ಹೇಳ್ತಾ ಇದ್ದೀರಾ? ಹ್ಞೂ ಕಣಮ್ಮ, ಸೊಂಟ ಮುರಿದೋಗ್ಬಿಟ್ಟೈತಂತೆ, ಸೊಂಟದ ಮೂಳೆ ಐತೈತಲ್ಲ ಅದ್ ಮುರಿದೋಗೈತಂತೆ ಡಾಕ್ಟ್ರ್ ಇವಾಗ ಹಂಗಂದ್ರು. ಹ್ಞೂ 2 ಲಕ್ಷ ಕಾಸು ಬೇರೆ ಬೇಕು, ಏನ್ ಮಾಡೋದೇನೋ ಗೊತ್ತಾಗ್ತಾ ಇಲ್ಲಲ್ಲಮ್ಮ. ಅದು ಅಲ್ದೆ ಅವಳು ಮಲಗಿತ್ತವೆ ಎಲ್ಲ ಬೇರೆ ಆಗ್ತೈತೆ. ಹಾ ನೋಡೋರಿಲ್ಲ ಮಾಡೋರಿಲ್ಲ. ಮಗಳಿಗೆ ಫೋನ್ ಮಾಡ್ದೆ, ಅವಳು ನನ್ನ ಕೈಯಲ್ಲಿ ಆಗಲ್ಲ ಅಂದ್ಲು. ಏನ್ ಮಾಡೋದಮ್ಮ ಇವಾಗ? ಅಯ್ಯೋ ಹೌದೇನತ್ತೆ, ನಾನೇ ಬರ್ತೀನಿ ರೀ, ನಾನೇ ನೋಡ್ಕೊಂತೀನಿ, ನಾನೇ ಮಾಡ್ತೀನಿ. ಹ್ಞೂ ದುಡ್ಡು ಬೇರೆ ಬೇಕು ಅಂದ್ರಲ್ಲ, ಹ್ಞೂ ನನ್ನ ತವ್ರ ಮನೇಲಿ ಕೊಟ್ರೆ ಒಡವೆ ಒಂದ್ ಸ್ವಲ್ಪ ಐತೆ, ಅದನ್ನೇ ಗಿರ್ಬಿ ಇಟ್ಬಿಟ್ಟು ದುಡ್ಡು ತಗೊಂಬರ್ತೀನಿ ರೀ. ಒಂಚೂರು ನಾನು ಬರೋ ಉಂಟ ಚೆನ್ನಾಗಿ ನೋಡ್ಕೊಂತ ಇರಿ ಅತ್ತೆ. ಹ್ಞೂ ಸರಿ ಕಣಮ್ಮ, ಬೇಗ ಬಾಯ್ತಾ. ಹ್ಞೂ ಆಯ್ತತ್ತೆ, ಬೇಗ ಬರ್ತೀನಿ. ನೋಡ್ದೇನಕ್ಕ ನಿನ್ ಸೊಸೆ ಹೆಂಗ್ ಮಾತಾಡಿದ್ಲು? ಇದನ್ನೇ ನಾನು 3 ದಿನದಿಂದ ನಿಮ್ ಮನೆಗ್ ಬಂದ್ ಬಡ್ಕಂತ ಇರೋದು. ನೀನು ನನ್ ಮಾತೆ ನಂಬ್ದಲೆ ಬರೀ ನಿನ್ ಮಗಳು ನಿನ್ ಮಗಳು ಅಂತ ಕುತ್ಕೊಂಡಿದ್ಯಲ್ಲ, ನಿನ್ಗೇನು ಆಗ್ದಲೆ ಗಟ್ಟಿಗಿದ್ದಂಗೆ ನಿನ್ ಮಗಳು ಹಿಂಗೆಲ್ಲ ಮಾತಾಡೋಳು, ನಾಳೆ ನಿನ್ ವಯಸ್ಸಾದ್ಮೇಲೆ ನೋಡ್ಕೊಂತಾಳ. ಅಯ್ಯೋ ಹೌದಲ್ಲೇ ಅಮ್ಮಯ್ಯ, ನನ್ನ ನೋಡ್ತಾಳೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನನ್ ಮಗ ಸೊಸೆನೆಲ್ಲ ದೂರ ಇಟ್ಬಿಟ್ಟು ಇವಳು ಪರ ಕುಂದಿದ್ದಕ್ಕೆ ಇವತ್ತು ಸರಿಯಾಗಾಯ್ತು ನೋಡ್ ನಂಗ್ ಕಬ್ಬ.
ಹ್ಞೂ, ಇಂತ ಮಾತಾಡಿದ್ಲಲ್ಲ ಪಾಪ ನನ್ ಸೊಸೆ. ಈ ನಾನು ಎಷ್ಟೇ ಕಷ್ಟ ಕೊಟ್ರು ಅವಳು ತೋರ್ ಮನೇಲಿ ಕೊಟ್ರೆ ಒಡವೆ ಇಟ್ಬಿಟ್ಟಾದ್ರೆ ಬಂದ್ ನನ್ನ ಹಾಸ್ಪಿಟ್ಲಲ್ಲಿ ತೋರಿಸ್ತೀನಿ ಅಂದಲ್ಲ ಪಾಪ ಅವಳು. ನಂಗೆ ನೋಡಿ ಇವಾಗ ಬುದ್ಧಿ ಬಂತು ನೋಡು. ನೋಡ್ದಾ, ನಾನು ಹೇಳಿಲ್ಲ? ಹೂನೆ ಅಮ್ಮಯ್ಯ, ನಾನು ಅವಳನ್ನ ಏನೋ ಅಂತ ಮಾಡಿದ್ದೆ, ನನ್ನ ಮಗಳು ಅನ್ಸ್ಕೊಂಡಿರೋಳ್ನ. ಅವಳು ಹಿಂಗಾಗೋತ್ತಿಗೆ ಆಸ್ತಿ ಎಲ್ಲ ಭಾಗ ಮಾಡಿಸ್ಬಿಟ್ಟು ಅವತ್ ಗೌಡ್ರು ನಿಮ್ಮ ಅಪ್ಪ ಅಮ್ಮನ್ ಸಾಕು ಅಂದಾಗ ನನ್ನ ಕೈಯಲ್ಲಿ ಆಗಲ್ಲ ಅಂದ್ರು. ನನ್ಗೆ ಅವತ್ತೇ ಗೊತ್ತಾಗ್ಬೇಕಾಗಿತ್ತು. ನನ್ ಹಾಳಾದ ತಲೆಗೆ ಏನು ಹೊಳಿಲಿಲ್ಲ, ನಂಗೆಲ್ಲ ಇವಾಗ ಅರ್ಥ ಆಯ್ತು ನೋಡು. ಇನ್ನಾದ್ರೂ ನೋಡು, ಹೇಳ್ತಾ ಇದೀನಿ, ಅವಳನ್ನ ಸೈಡಿಗೆ ಬಿಸಾಕ್ಬಿಟ್ಟು ನಿನ್ ಮಗ ಸೊಸೆ ಜೊತೆಗೆ ನೆಮ್ಮದಿಯಾಗಿರು. ಅವಳು ಜಾಸ್ತಿ ಒಳ್ಳೆ ಹುಡುಗಿ, ನಿನ್ ಕಷ್ಟ ಕಾಲದಲ್ಲಿ ನೋಡ್ತಾಳೆ, ನಿನ್ ಕಳಗಾಲದಲ್ಲಿ ಅನ್ನ ಹಾಕ್ತಾಳೆ ಏನೋ. ಹೂನೆ ಅಮ್ಮಯ್ಯ, ಅವಳು ನಿನ್ ಮೇಲೆ ನಾನು ಸೈಡಿಗೆ ಬಿಸಾಕ್ಬಿಟ್ಟು ಅವಳ್ಕೊಂದ್ ಫೋನು ಮಾಡಲ್ಲ, ಏನು ಮಾಡಲ್ಲ. ನನ್ ಸೊಸೆ, ನನ್ ಮಗ, ನನ್ ಮೊಮ್ಮಗ, ಇಷ್ಟೇ ನನ್ ಜೀವನ ಆಗೋಗ್ತೈತ್ ನೋಡು. ಸರಿ, ನಾವಿನ್ ಬಂದಿದ್ ಕೆಲ್ಸ ಮುಗೀತು, ಹೊಲ್ಡನಾ? ಅದ್ಯಾಕೆ ಅಮ್ಮಯ್ಯ ಹಿಂಗಂತೀಯಲ್ಲ, ಇದ್ಬಿಟ್ಟು ಹೋಗಿ ಇನ್ನೊಂದ್ ವಾರ. ಏ ಬೇಡ ಕಣಕ್ಕ, ನಾವ್ ಹೊರಡ್ತೀವಿ. ನಾವ್ ಬಂದಿದ್ ಕೆಲ್ಸ ಆಯ್ತು, ಇನ್ನು ನಾವ್ ಹೊರಡ್ತೀವಂತೆ. ನಂಗೂ ಊರ್ನಾಗ ಕೆಲ್ಸ ಐತಲ್ಲ ಬೇಕಾದಷ್ಟು. ಪಾಪ ಶಂಕರ ಹಿಂಗ್ ಹಿಂಗ್ ಆಗೈತೆ ಚಿಕ್ಕಿ ಬಾ ಅಂತ ಕರ್ದಿದ್ದಕ್ ಬಂದೆ. ನನ್ ಬಂದ್ ಕೆಲ್ಸ ಮುಗೀತು, ಹೊರಟೆ. ಇನ್ನಾದ್ರೂ ಚೆನ್ನಾಗಿರು. ನಿನ್ ಸೊಸೆ ಇವಾಗ ಬರ್ತಾಳೆ, ನಾನು ಅವಳಿಗೂ ಬೈದ್ ಬುದ್ಧಿ ಹೇಳ್ತೀನಿ. ಅವಳ್ದು ಸ್ವಲ್ಪ ತಪ್ಪೈತೆ, ಅವಳು ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕಾಗಿತ್ತು. ಅವಳು ನಿನ್ನಂಗೆ ದುಡುಕ್ಬಿಟ್ಲು. ಅವಳು ಒಳ್ಳೆ ಹುಡುಗಿ, ಚೆನ್ನಾಗ್ ನೋಡ್ಕ. ಅವಳಿಗೂ ಹೇಳ್ತೀನಿ ನಮ್ಮ ಅತ್ತೆನ್ ಚೆನ್ನಾಗ್ ನೋಡ್ಕ ಅಂತ. ಎಲ್ಲರೂ ಚೆನ್ನಾಗಿರಿ ಇನ್ಮೇಲೆ. ಸರಿನೇ ಅಮ್ಮಯ್ಯ, ಆವಾಗ ಅವಾಗ ಬರ್ತಾ ಹೋಗ್ತಾ ಇರು. ಲೇ ಇದು ಬಿಟ್ಟಿಯ ಅದೇ, ನಾನು ಹೋಗ್ಬಿಟ್ಟು ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂತೀನಿ, ಹೊಲ್ಡನಾ? ಹ್ಞೂ ಕಣೆ ಅಮ್ಮಯ್ಯ, ಹೋಗೆ. ಸಂಜೆ ಬಸ್ ಕೊಲ್ಟ್ ಬಿಡೋಣಂತೆ. ಸರಿ ಕಣತೆ, ಆಯ್ತಂತೆ. ಏ ತಡೀರಿ ಅಮ್ಮಯ್ಯ, ಹಿಂಗ್ ಬಂದ್ ಹಿಂಗ್ ಹೋಗ್ತೀರಂತೆ. ನಿಮ್ಮಿಬ್ರಿಗೂ ಇನ್ನೂ ಸೀರೆ ತರ್ಬೇಕು, ಇವತ್ತು ತಗೊಂಬರ್ತೀನಿ, ನಾಳೆ ಬಿರ್ನ ಎದ್ದೋಗಿರಂತೆ. ಅಯ್ಯೋ ಸೀರೆನೂ ಬೇಡ ಏನು ಬೇಡ. ನೀವು ಅತ್ತೆ ಸೊಸೆ ಸರಿಯಾದ್ರಲ್ಲ, ನಮ್ಗೆ ಅದೇ ಕೋಟಿ ಕೊಟ್ಟಷ್ಟು ಖುಷಿ ಆಯ್ತು ನೋಡು. ನಂಗೆ ಸೀರೆನೂ ಬೇಡ ಏನು ಬೇಡ. ಇವಾಗ ನಿಮ್ಮ ಮನೆದೆಲ್ಲ ಪರಿಹಾರ ಮಾಡ್ಕೊಳ್ತಿದ್ದೀರಲ್ಲ, ಇನ್ನೊಂದ್ಸಲ ಬರ್ತೀನಲ್ಲ ಅವಾಗ ಕೊಡ್ಸಿ ಅಂತೆ. ಇವಾಗೇನು ಬೇಡ, ನೀನ್ ಬರ್ಲಾ? ಹ್ಞೂ ಸರಿ ನಮ್ಮ, ಆಯ್ತು, ಹೋಗ್ಬಿಟ್ ಬಾ.